ಆತ್ಮೀಯರೇ ನಮಸ್ಕಾರ. ಅಷ್ಟಾಂಗ ಚಕ್ರಯೋಗದಲ್ಲಿ 7ನೇ ವಿಭಾಗದಲ್ಲಿ ಚಕ್ರ ಧ್ಯಾನ. ಚಕ್ರ ಧ್ಯಾನ ಅಂದರೆ ಏನು? ನಿಮ್ಮ ಚಕ್ರಗಳ ಶಕ್ತಿಯನ್ನು ನೀವು ಈ ಧಾರಣೆ ಮೂಲಕ ಏನು ಕನಸುಗಳನ್ನ ಇಟ್ಕೊಂಡಿರ್ತೀರೋ ಅದನ್ನು ನೀವು ಧ್ಯಾನ ಮಾಡ್ತಾ ಇದ್ದೀರಾ. ಇದು ನನಗಾಗಬೇಕು, ಇದು ನನಗಾಗಬೇಕು. ಈ ಧ್ಯಾನದ ಫಲ ನಿಮಗೆ ಸಿಗಬೇಕಂದ್ರೆ ಚಕ್ರ ಧ್ಯಾನ ಮಾಡ್ಕೋಬಹುದು. ಲಂ ವಂ ರಂ ಯಂ ಹಂ ಓಂ ಸೋಹಂ ಅಂತ ಇರುತ್ತೆ. ಇದನ್ನು ನೀವು ಅಂತರಂಗದಲ್ಲಿ ಈ ಅಭ್ಯಾಸ ಮಾಡ್ತಾ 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 ನಿಮ್ಮ ಹೂಗಳು 4, 6, 10, 12, 16 ಮತ್ತು 48, 1000 ದಳಗಳ ರೂಪದಲ್ಲಿ ಎನರ್ಜಿ ಹಿಂಗೆ ಓಪನ್ ಆಗ್ತಾ ಹೋಗುತ್ತೆ. ಅದಕ್ಕೆ ಪ್ರಭಾವಳಿ ಅಂತ ಹೇಳ್ತಾರೆ. ಚಕ್ರ ಧ್ಯಾನದಲ್ಲಿ ಇದು ಬಹಳ ಮುಖ್ಯವಾದ ಒಂದು ಭಾಗ. ಹಾಗಾಗಿ ಇದೆಲ್ಲವನ್ನೂ ನೀವು ಕಲ್ತ್ಕೊಂಡಾಗ ನೀವು 100% ಸಕ್ಸಸ್ ಆಗ್ತೀರಾ. ಏನು ಇಷ್ಟೊಂದೆಲ್ಲ ವಿಷಯಗಳು ಕಲ್ತ್ಕೋಬೇಕಂದ್ರೆ ನೀವೇನು ಗಾಬರಿ ಪಡಬೇಡಿ. ಕನಿಷ್ಠ 15 ನಿಮಿಷದಲ್ಲಿ ಇದನ್ನೆಲ್ಲ ನಿಮಗೆ ಹೇಳ್ಕೊಡ್ತೀನಿ. 15 ನಿಮಿಷ ಅಭ್ಯಾಸ ಮಾಡಿದ್ರೆ ಸಾಕು. ನಮ್ಮ ಚಕ್ರ ಧ್ಯಾನವನ್ನು ಕಲ್ತ್ಕೊಂಡ ನಂತರ ನಿಮಗೊಂದು ವಿಡಿಯೋ ಆಡಿಯೋನಲ್ಲಿ ಅಭ್ಯಾಸ ಮಾಡಲಿಕ್ಕೆ ಟೆಕ್ನಿಕ್ ಹೇಳ್ಕೊಡ್ತೀನಿ, ಮಾಡಿ ನೀವು ಸಕ್ಸಸ್ ಆಗ್ತೀರಾ 100%. ಅದಕ್ಕೆ ಚಕ್ರ ಧ್ಯಾನ, ಸಪ್ತಮಂಡಲ ಧ್ಯಾನ, ಲಂ ವಂ ರಮ್ ಅಂತ ಅದು ಎನರ್ಜಿ ನೀವು ಮಂತ್ರ ಹೇಳಿದ ಕೂಡಲೇ ಎನರ್ಜಿ ಹಿಂಗೆ ಈ ಸ್ಪಿರಿಟ್ ಆಗುತ್ತೆ, ಈ ಥರ ಸ್ಫುರಣೆ ಆಗುತ್ತೆ ಎನರ್ಜಿ. ಆ ಥರ ನಿಮ್ಮ ಪವರ್ ಇದೆ, ನಿಮ್ಮೊಳಗೆ ಇದೆ ಸಂಪತ್ತು. ಅದಕ್ಕೆ ನಿಮ್ಮ ಅಂತರಂಗದಲ್ಲಿರುವ 7 ಸಂಪತ್ತುಗಳು ಓಪನ್ ಆಗುತ್ತೆ ಚಕ್ರ ಧ್ಯಾನದಲ್ಲಿ. ನೀವು ಫೈನಾನ್ಷಿಯಲಿ ಸ್ಟ್ರಾಂಗ್ ಆಗ್ತೀರಾ, ಫ್ಯಾಮಿಲಿ ಒಳಗಡೆ ಸ್ಟ್ರಾಂಗ್ ಆಗ್ತೀರಾ, ಮತ್ತು ಹೆಲ್ತಿ ನೀವು ಸ್ಟ್ರಾಂಗ್ ಆಗ್ತೀರಾ, ಲವ್ ಆ್ಯಂಡ್ ಕಮ್ಯುನಿಕೇಷನಲ್ಲಿ ಸ್ಟ್ರಾಂಗ್ ಆಗ್ತೀರಾ. ಆಮೇಲೆ ನಿಮ್ಮ ಕಮ್ಯುನಿಕೇಷನ್ ವಿಶ್ವಮಟ್ಟದಲ್ಲಿರುತ್ತೆ, ಅದರಲ್ಲಿ ಸ್ಟ್ರಾಂಗ್ ಆಗ್ತೀರಾ. ಮತ್ತು ಜ್ಞಾನದಲ್ಲಿ ನೀವು ವಿಶ್ವಮಟ್ಟದ ಜ್ಞಾನಿ ಆಗ್ತೀರಾ, ಅದರಲ್ಲೂ ಸ್ಟ್ರಾಂಗ್ ಆಗ್ಬೋದು. ಕೊನೆಯಲ್ಲಿ ಯೂನಿವರ್ಸಲ್ ಎನರ್ಜಿ, ಪರಮಾತ್ಮನ ಎನರ್ಜಿ ತೊಗೊಳ್ಳೋದ್ರಲ್ಲೂ ಸ್ಟ್ರಾಂಗ್ ಆಗ್ತೀರಾ. ಇದನ್ನು 7 ಸಂಪತ್ತುಗಳು, ನಿಮ್ಮೊಳಗಿರುವ 7 ಸಂಪತ್ತುಗಳು ಅಂತ ಹೇಳ್ತೀವಿ. ಯಾವುದ್ರಲ್ಲಿ ಬರುತ್ತೆ? ಚಕ್ರ ಧ್ಯಾನದಲ್ಲಿ. ಚಕ್ರ ಧ್ಯಾನ ಮಾಡುವ ಮುಂಚೆ ನೀವೇನು ಮಾಡಿದ್ರಿ? ಚಕ್ರದಲ್ಲಿ ಧಾರಣೆ ಮಾಡಿಕೊಂಡ್ರೆ, ನಿಮ್ಮ ಗುರಿಯನ್ನು ಧಾರಣೆ ಮಾಡಿಕೊಂಡಾಗ ಆ ಧಾರಣೆಯ ಮೂಲಕ ನೀವು ಧ್ಯಾನ ಮಾಡ್ತಾ ಹೋಗ್ತಾ ಇದ್ದೀರಾ. ಆ ಧ್ಯಾನ ನಿಮ್ಮ ಜೀವನದ ಕನಸಿನ ಸ್ನಾನ ಮಾಡಿ, ಸಮಸ್ಯೆಗಳ ಸ್ನಾನ ಮಾಡಿ ನಿಮ್ಮ ಕನಸನ್ನು ನನಸು ಮಾಡುತ್ತೆ. ಯಾವುದು? ನಿಮ್ಮ ಈ ಥರ್ಡ್ I ಭಾಗ. ಆ ಭಾಗದಲ್ಲಿ ಎನರ್ಜಿ ತೊಗೊಳ್ತಾ ಹೋಗ್ತೀರಾ. ಧ್ಯಾನ ಧ್ಯಾನ ಧ್ಯಾನ, ಮನಸ್ಸಿನ ಸಮಾಧಾನ, ಗುರಿಗಳು ಮುಟ್ಟುವ ಒಂದು ಧ್ಯಾನ, ಅದನ್ನು ನೀವು ಪಡ್ಕೋಬೋದು ಧ್ಯಾನದ ಮೂಲಕ. ಹಾಗಾಗಿ ಇದರಲ್ಲಿ ಕೆಂಪು ಬಣ್ಣ ಒಂದು ಶಕ್ತಿಯ ಸಂಕೇತವಾಗಿರುತ್ತೆ. ಕೇಸರಿ ಬಣ್ಣ ಇನ್ನೊಂದು ಸಂಕೇತ ಕೊಡುತ್ತೆ ನಿಮಗೆ, ನಿಮ್ಮ ಯಶಸ್ಸಿಗೆ, ಹಣಕಾಸಿನ ಪವರ್ಗೆ. ಮತ್ತು ಹಳದಿ ಬಣ್ಣ ಆರೋಗ್ಯಕ್ಕೆ, ವಿಲ್ ಪವರ್ಗೆ ಪವರ್ ಕೊಡುತ್ತೆ. ಹೃದಯದಲ್ಲೊಂದು ಬಣ್ಣ ಇದೆ, ಅದು ಹಸಿರು ಬಣ್ಣ, ಪ್ರೀತಿ, ಶಾಂತಿ, ತ್ಯಾಗಕ್ಕೆ ಒಂದು ಫಲ ಕೊಡುತ್ತೆ. ಇದೆಲ್ಲವೂ ನಮ್ಮೊಳಗೆ ಇದೆ, ಅಂತರಂಗದ ಸಂಪತ್ತುಗಳು. ಈ ಭಾಗದಲ್ಲಿ ಒಂದು ಬಣ್ಣ ಇದೆ, ಅದು ತಿಳಿನೀಲಿ ಬಣ್ಣ. ಆ ಬಣ್ಣ ಸಹ ನಿಮಗೆ ಎನರ್ಜಿ ಕೊಡ್ತಾ ಹೋಗುತ್ತೆ, ಆ್ಯಕ್ಟಿವೇಟ್ ಆಗು ಕಂದ ಅಂತ. ಇಲ್ಲೊಂದು ಇನ್ನೊಂದು ಕಡುನೀಲಿ ಬಣ್ಣ, ಗಾಢವಾದ ನೀಲಿ ಬಣ್ಣ, ಮಹಾಜ್ಞಾನದ ಭಂಡಾರ ಓಪನ್ ಆಗುತ್ತೆ. ಅದು ಧ್ಯಾನದಲ್ಲೇ ಸಿಗುತ್ತೆ ಆತ್ಮೀಯರೇ. ಅದಕ್ಕೆ ಆಜ್ಞಾಚಕ್ರದಲ್ಲಿ ಆ ಪವರ್ ಇರುತ್ತೆ. ಧ್ಯಾನ ಮಂಡಲ, ಕೊನೆಯಲ್ಲಿ ನೇರಳೆ ಬಣ್ಣ ಆಯ್ತು, ಎಲ್ಲದಕ್ಕೂ ಅಲ್ಟಿಮೇಟ್ ಬಣ್ಣ ಅದು, ಅದಕ್ಕೆ ವೈಲೆಟ್ ಕಲರ್ ಅಂತಾರೆ. 7 ಬಣ್ಣಗಳ ಒಡೆಯ ಪರಮಾತ್ಮ, universal energy, macro cosmic energy ಅಂತ ಹೇಳ್ಬೋದು. ಅದಕ್ಕೆ violet, indigo, blue, green, yellow, orange, red ಇದೆಲ್ಲ ನಮ್ಮೊಳಗೆ. ಅದಕ್ಕೆ ವಿಬ್ಗಯಾರ್ ಅಂತ ಹೇಳ್ತಾರೆ, ಕಾಮನ ಬಿಲ್ಲಿನ ಬಣ್ಣಗಳು. ಎಲ್ಲರಿಗೂ ಗೊತ್ತಿರೋ ವಿಚಾರಗಳನ್ನು ಅದನ್ನು ನಾವು ಆ್ಯಕ್ಟಿವೇಟ್ ಮಾಡಿಕೊಂಡ್ರೆ ನಾವು ಖಂಡಿತ ಸಕ್ಸಸ್ ಆಗ್ಬೋದು. ಯಾವುದರ ಮೂಲಕ? ಚಕ್ರ ಧ್ಯಾನದ ಮೂಲಕ. ಅಂತರಂಗದಲ್ಲಿರುವ ಆ 7 ಶಕ್ತಿ ಕೇಂದ್ರಗಳು ಓಪನ್ ಆಗುತ್ತೆ, ಹರಡಿಕೊಳ್ಳುತ್ತೆ. ಏನು ಬೇಕೋ ಶಕ್ತಿ ನೀವು ಪಡ್ಕೋಬೋದು. ನಾವು ಯಾರೂ ಸಾಮಾನ್ಯರಲ್ಲ. ಒಬ್ಬ ಧೀರುಭಾಯಿ ಅಂಬಾನಿಯವರು, ಮುಖೇಶ್ ಅಂಬಾನಿಯವರು, ಇನ್ಫೋಸಿಸ್ ನಾರಾಯಣ ಮೂರ್ತಿಯವರು ಆಗಿದ್ದಾರೆ ಅಂದರೆ ಅವರೆಲ್ಲ ಆ ಶಕ್ತಿಗಳ ಮೂಲಕನೇ ಆಗಿರ್ತಾರೆ. ಅಂತರಂಗದಲ್ಲಿ ಶಕ್ತಿ ಇದೆ, ಕೆಲವರು ಆಯ್ಕೆ ಮಾಡ್ಕೊಂಡು ಹೋಗಿ ನಿಮಗೂ ಆ ಸಾಧ್ಯತೆ ಇದೆ ಆತ್ಮೀಯರೇ, ನೀವು ಆ ಲೆವೆಲ್ಗೆ ತಲುಪ್ಬೋದು. ಬಟ್ ಈ ಚಕ್ರಗಳು ಧ್ಯಾನ ಮಾಡಿ ನೋಡಿ, ನಿಮಗೆ ಯಾವುದೋ ಒಂದು ರೂಪದಲ್ಲಿ ನೀವು ಒಂದು ಲೆವೆಲ್ ತಲುಪ್ತೀರ. ಇದರಲ್ಲಿ ಅವರೇ ಥರ ಇನ್ಫೋಸಿಸ್ ನಾರಾಯಣ ಮೂರ್ತಿಯವರೇ ಆಗೋದು ಅವ್ರ ಲೆವೆಲ್ ಆಗಿ ನೀವೊಂದು ಸಂಸ್ಥೆ ಕಟ್ಟಿ ನಿಮ್ಮ ಲೆವೆಲಲ್ಲಿ ಚಕ್ರಗಳ ದಾರಿ ತೋರಿಸ್ಬಿಡುತ್ತೆ, ಚಕ್ರ ಧ್ಯಾನ ದಾರಿ ತೋರಿಸ್ ಖಂಡಿತ ಸಾಧ್ಯ ಇದೆ. ಇದರಲ್ಲಿ ಯಾರಿಗೂ ಕಾಂಪ್ರಮೈಸ್ ಮಾಡೋದಿಲ್ಲ ಪರಮಾತ್ಮ, 100% ರೀಚ್ ಆಗ್ಬೋದು. ಹಾಗಾಗಿ ಈ ಚಕ್ರ ಧ್ಯಾನ ಎಲ್ಲದಕ್ಕೂ ಮಿಗಿಲಾದ ಒಂದು ಧ್ಯಾನ. ಅದಕ್ಕೆ 7ನೇ ಧ್ಯಾನ. ಇದರಲ್ಲಿ ನೀವು ಗುರಿ ಮುಟ್ಟಿದಾಗ ಮುಂದಿನ ಹಂತಕ್ಕೆ ನೀವು ತಲುಪ್ಬೋದು, ಜೀವನವೇ ಸಾರ್ಥಕ ಆಗಿಬಿಡುತ್ತೆ. ಅಷ್ಟು ಪವರ್ ಇದೆ ಅಂತರಂಗದ ಚಕ್ರ ಧ್ಯಾನದಲ್ಲಿ. ಹಾಗಾಗಿ 7 ಬಣ್ಣಗಳು, 7 ಶಕ್ತಿಗಳು, 7 ಸಪ್ತ ನದಿಗಳು, ಸಪ್ತ ಋಷಿಗಳೆಲ್ಲ ಈ ಶಕ್ತಿಗಳು ನಿಮ್ಗೆ ಕೊಡ್ತಾ ಇರುತ್ತೆ. ಇದ್ರ ಜೊತೆಗೆ ಇನ್ನೊಂದು 5 ಶಕ್ತಿಗಳಿದೆ, ಅದನ್ನು ಪಂಚಭೂತಗಳು ಅಂತ ಹೇಳ್ತಾರೆ. ನಮ್ಮ ದೇಹದಲ್ಲಿ ಸೊಂಟದ ಭಾಗದಿಂದ ಇಲ್ಲಿವರೆಗೂ 5 ಪಂಚಭೂತಗಳಿದೆ. ಭೂಮಿ, ನೀರು, ಅಗ್ನಿ, ವಾಯು, ಆಕಾಶ. ಇಲ್ಲಿಂದ ಇಲ್ಲಿವರೆಗೂ ಇದೆ. ಅದನ್ನು ಸಹ ನೀವು ಆಕ್ಟಿವೇಟ್ ಮಾಡ್ಕೋಬೋದು ಚಕ್ರ ಧ್ಯಾನದಲ್ಲಿ, ಮಂಡಲ ಧ್ಯಾನದಲ್ಲಿ, ಸಪ್ತ ಮಂಡಲ ಧ್ಯಾನದಲ್ಲಿ ಈ ಪಂಚಭೂತಗಳಲ್ಲಿ ಆಕ್ಟಿವೇಟ್ ಆಗುತ್ತೆ. ಪಂಚಭೂತಗಳು ಆಕ್ಟಿವೇಟ್ ಆದರೆ ಭಗವಾನ್ ಸ್ವರೂಪವನ್ನು ಪಡ್ಕೋಬೋದು ನೀವು. ಬಾಯ್ ಎಂದರೆ ಭೂಮಿ, ಗಾಯ್ ಎಂದರೆ ಗಗನ, ವಾಯ್ ಎಂದರೆ ವಾಯು, ಆ ಎಂದರೆ ಅಗ್ನಿ, ನಾ ಎಂದರೆ ನೀರು. ಇದೇ ಭಗವಾನ್ ಸ್ವರೂಪ. ನಾವು ನೀವೆಲ್ಲ ಅದೇ ಸ್ವರೂಪನೇ. ಅದೇ ಶಂಕರಾಚಾರ್ಯರು ಹೇಳಿರೋದನ್ನು ಅಹಂ ಬ್ರಹ್ಮ ಅಸ್ಮಿ, ಅಹಂ ಬ್ರಹ್ಮ ಅಸ್ಮಿ. ಆ ಸ್ಥಿತಿಯನ್ನು ಪ್ರತಿಯೊಬ್ಬರು ತಲುಪಬಹುದು. ಶಬರಿಮಲೆಗೆ ಹೋಗ್ತೀವಲ್ಲ, ಅಲ್ಲೇನು ಹಾಕಿದ್ದಾರೆ ನೋಡಿ, ತತ್ವಂ ಅಸಿ, ತತ್ವಂ ಅಸಿ, ಕಂದ ಅದು ನೀನೇ ಆಗಿದ್ದೀಯಾ ಬಾ ಅಂತ ಕರೀತಾರೆ ಪರಮಾತ್ಮ. ತತ್ ಅಂದರೆ ಅದು, ತ್ವಮ್ ಅಂದರೆ ನೀನು, ಹಸಿ ಆಗಿದ್ದೀಯಾ ಅಂತ ಅರ್ಥ. ಈ ರೀತಿ ಆ ಸ್ಥಿತಿಯನ್ನು ತಲುಪಬೇಕು ಅಂದರೆ ಈ ಸಪ್ತಮಂಡಲ ಧ್ಯಾನ, ಚಕ್ರ ಧ್ಯಾನ ಬಹಳ ಭಾಳ ಮುಖ್ಯ. ಆ ಹಂತಕ್ಕೆ ನೀವು ಹೋಗ್ಬೇಕಂದ್ರೆ ನಿಮ್ಮ ಅಂತರಂಗ ಶುದ್ಧವಾಗಿದ್ದು ಈ ಧ್ಯಾನವನ್ನು ಮಾಡಿದಾಗ ನಿಮ್ಮ ಗುರಿ ಕಡೆಗೆ ಅದು ಕರ್ಕೊಂಡು ಹೋಗುತ್ತೆ. ನಿಮ್ಮೊಳಗೆ ಆ ಚೈತನ್ಯ ಇದೆ, ಆ ಪರಮಾತ್ಮನ ಕೊಟ್ಟಿರುವಂಥ ಬಹಳ ದೊಡ್ಡ ಶಕ್ತಿ ಇದೆ ನಿಮ್ಮೊಳಗಡೆ, ಯಾರೂ ಸಾಮಾನ್ಯರಲ್ಲ. ಹಾಗಾಗಿ ಆತ್ಮೀಯರೇ, ಧ್ಯಾನ ಸರ್ವಶ್ರೇಷ್ಠವಾದ ಒಂದು ಕ್ರಿಯೆ. ಅದನ್ನು ಹೇಗೆ ಮಾಡಬೇಕು ಧ್ಯಾನವನ್ನು ನಿಮಗೆ ಸ್ಪಷ್ಟವಾಗಿ ತಿಳಿಸ್ಕೊಡ್ತೀನಿ. ಹಾಗೆ ಧ್ಯಾನಕ್ಕೆ ಹೋದರೆ ಅದು ನಿಮಗೆ ಫಲ ಸಿಗೋದಿಲ್ಲ. ಈ ಒಂದು ಪದ್ಧತಿ ಮೂಲಕ ನೀವು ಹೋದರೆ ಅಂತರಂಗ ಶುದ್ಧವಾಗಿ ಪ್ರಾಣಾಯಾಮ ಮಾಡಿಕೊಂಡು ಧ್ಯಾನಕ್ಕೆ ಕೂತ್ಕೊಂಡ್ರೆ 100% ನೀವು ಧ್ಯಾನಕ್ಕೆ ಹೋಗ್ತೀರಾ. ಇಲ್ಲ ಹಾಗೆ ಧ್ಯಾನಕ್ಕೆ ಕೂತ್ಕೊಂಡ್ರೆ ಏನಾಗುತ್ತೆ, ಮನಸ್ಸು ಎಲ್ಲೆಲ್ಲೋ ಹೋಗುತ್ತೆ. ಆ cinema ನೋಡಬೇಕು, ಆ ವ್ಯಕ್ತಿ ನೋಡಬೇಕು, ಆ ಹೀರೋ ನೋಡಬೇಕು, ಈ ಹೀರೋಯಿನ್ ನೋಡಬೇಕು, ಈ ಥರ ಮನಸ್ಸು ಚಂಚಲ ಬರುತ್ತೆ. ಆ ಸ್ಥಿತಿಗೆ ಹೋಗ್ಲಿಕ್ಕಾಗಲ್ಲ. ಧ್ಯಾನಕ್ಕೆ ಈ ಒಂದು ವಿದ್ಯೆ ಚಕ್ರ ಪ್ರಾಣಾಯಾಮದ ಮೂಲಕ ಚಕ್ರ ಧ್ಯಾನವನ್ನು ಮಾಡಿಕೊಂಡಾಗ ನೀವು 100% ಧ್ಯಾನ ಮಾಡ್ತೀರಾ, ನಿಮ್ಮ ಗುರಿಗಳನ್ನು ತಲುಪ್ತೀರಾ. ಹಾಗಾಗಿ ಬನ್ನಿ, ತಮ್ಮೆಲ್ಲರಿಗೂ ಸ್ವಾಗತ. ವಿಶೇಷವಾದ ವಿದ್ಯೆಯನ್ನು ಕಲಿತುಕೊಂಡು ನಿಮ್ಮ ಇಡೀ ಕುಟುಂಬವನ್ನು ನೀವು ಸಾಕಬಹುದು, ಕಾಪಾಡ್ಬೋದು, ನಿಮ್ಮನ್ನು ನೀವು ಕಾಪಾಡ್ಕೋಬೋದು ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಸ್ವಾಗತ ಕೋರ್ತಾ ಇದ್ದೀನಿ. ಧನ್ಯವಾದಗಳು ವೀಕ್ಷಿಸಿದ್ದಕ್ಕೆ. ನಮಸ್ಕಾರ.